ಇಲ್ಲ ಇಟ್ಟಿಲ್ಲ ಆ ಲೀಟರ್ ನಾವು ಅಲ್ಲ.
ತಗೋಬಾರ್ರು. ನೋಡ್ರಿ ಇಲ್ಲಿ ಒಂದ್ ಕಲ್ಲಂಗಡಿ ಸರ್ ಇಲ್ಲಿ ಬುಧವಾರ ಪೇಟೆ ಕರ್ಕೊಂಡ್ ಬಂದಾರ ಇವ್ರ. ಇಲ್ಲಿ ನೋಡಿದ್ರಿ, ಇಲ್ಲಿ ಕಲ್ಲಂಗಡಿನ ಕಾಣಂತಿಲ್ಲ ಒಬ್ರು.
ನಾವ್ ಇಲ್ಲಿ ಹೇಳ್ಬಿಟ್ಟ ನಮ್ಮ ಕೈಲೇ ಖಾಲಿ ಆಗ್ತಾವ.
ಈಗ ಆಲ್ರೆಡಿ ನೀವ ಮಿನಿಮಮ್ ನಿಮ್ ಗ್ಯಾಂಗ ಸೇರಿ 1 ಕೆಜಿ ತಿಂದಿರ್ತೀರ ಅದನ್ನ. ಅವ ಬರ್ತಾನ, ಅವನು ಕಡಿತಾನ.
ನೋಡ್ರಿ, ಇವತ್ತ ಶಿವರಾತ್ರಿ ಸ್ಪೆಷಲ್ ಎಲ್ಲಾ ಫ್ಯಾಮಿಲಿ ಸೇರಿ, ಹುಡುಗರು ಫ್ಯಾಮಿಲಿ ಸೇರಿ ಗುಡಿಗೆ ಹೋಗ್ಬೇಕಂತ ಮಾಡೀವಿ. ಇನ್ನು ಏನೇನ್ ಆಕೇತ್ ನೋಡ್ಬೇಕದ, ಹೋಕ್ಕೇವ ಇಲ್ಲ ಅಂತಂದ ಆಮೇಲೆ ತೋರಿಸ್ತೀನಿ.
ಓಕೆ ಓ ಅಣ್ಣ.
ಎಲ್ಲೈತೆ
ಅವ್ನು ಹೊಡಿತಾನ.
ಇದನ್ನ ಸ್ಥಳ ಹುಡುಗ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶಿವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ಲ ನನ್ನ ಪ್ರೇಕ್ಷಕರಿಗೆ. ಇವತ್ತು ನೋಡ್ರಿ, ನನ್ನ ಮಗ ಜಲ್ದಿ ಎದ್ದಾನೆ. ಇವತ್ತು ನೋಡ್ರಿ, ಅವ ಮುಕ್ಕಣ ನೋಡ್ರಿ, ಇಲ್ಲೇ ಎದ್ದಾನ ನೋಡ್ರಿ, ಅವ ಹೆಂಗ್ ಮುಕ್ಕಣ ನೋಡ್ರಿ ಇಲ್ಲೇ ಬೆಡ್ ಮ್ಯಾಗ. ಇವತ್ತು ಶಿವರಾತ್ರಿ ಸ್ಪೆಷಲ್, ಇವಂಗ ಜಲ್ದಿ ಎಲ್ಲ ರೆಡಿ ಮಾಡಿಸಿ ಇವತ್ತ ಗುಡಿ ಕರ್ಕೊಂಬೇಕಂತಂದು ಪ್ಲಾನ್ ಮಾಡೀವಿ ನೋಡ್ರಿ. ನೋಡೋಣ ಏನೇನ್ ಆಕೈತೆ ಅಂತಂದ ಮುಂದೆ ಮುಂದೆ ಹೇಳ್ತೇನೆ ಏನೇನ್ ಮಾಡಿದ್ವಿ ಏನೇನಿಲ್ಲ. ನೋಡ್ರಿ, ನಮ್ಮ ಸೊಸಿನೂ ಬಂದಾಳೆ, ಶಿವ ಗುಡಿ ಹೋಗ್ಬೇಕ ಮಾಮ ಅಂತಂದೆ. ಅವ ಎಬ್ಸಾಕ್ ಬಂದಾಳ, ಆಕಿನೂ ನೋಡಾಕ್ ಬಂದಾಳ ರಾಯನಾಗೆ, ಏನ್ ಮಾಡಂತಾನೆ ಇವ ಅಂತಂದೆ. ನೋಡ್ರಿ, ಪೂರ್ತಿ ಮಸ್ತ್ ಆಟ ಆಡಕ್ ಬಂದಾಳ. ಹೊರಗ್ ಬಂದ್ವಿ, ಎಲ್ಲ ಮುಗಿಸಿ ಹೊರಗ್ ಬಂದ್ವಿ. ಹೊರಗೆ ಏನ್ ಇದ್ದಿದ್ದಿಲ್ಲ, ಎಲ್ಲ ಖಾಲಿ ಇತ್ತು, ಯಾರು ಇದ್ದಿದ್ದಿಲ್ಲ. ಈಕಿ ನಮ್ಮ ರಾಯನಾಗ ಎತ್ಕೊಳಕ್ ಬಂದ್ಲೆ, ನಮ್ಮ ಮನೆ ಬಾಜು ಹುಡುಗಿ. ನಮ್ಮ ರಾಯನ ನೋಡ್ರಿ, ಜಳಕ ಮಾಡಿಸಿ ಪೂರ್ತಿ ರೆಡಿ ಮಾಡಿದ್ವಿ. ಅವನು ಉಪವಾಸ ಅದಾನ ಇವತ್ತೆ, ದ್ರಾಕ್ಷಿ ತಿನ್ನದ ನೋಡ್ರಿ. ಇಲ್ಲಿ ನಮ್ಮ ಸೊಸಿನೂ ಪೂರ್ತಿ ರೆಡಿ ಆಗಿ ನೋಡ್ರಿ ನಿಂತಾಳೆ, ದ್ರಾಕ್ಷಿ ತಿನ್ಬೇಕಂತಂದೆ. ದ್ರಾಕ್ಷಿ ತಿನ್ನತ್ತಾಳ ಕುಂತ್ಕೊಂಡು ನೋಡ್ರಿ. ಈಗ ನಾವು ನಮ್ಮ ದೋಸ್ತರೆಲ್ಲರೂ ನಮ್ಮ ಫ್ಯಾಮಿಲಿ ಕರ್ಕೊಂಡು ಹೋಗಿ ಹೋಗ್ಬೇಕಂತ ಮಾಡೀವಿ. ನಮ್ಮ ದೋಸ್ತರೆಲ್ಲ ಮಾತಾಡ್ಕೊಂತೇವಿ. ಅದಕ್ಕೆ ಈಗ ಈಗ ಯಾವ್ದಾರ ಗುಡಿಗೆ ಹೋಗ್ಬೇಕೀಗ ನೋಡ್ರಿ. ಫ್ಯಾಮ್ಲಿ ನಮ್ಮ ಮೂರು ಮಂದಿ ಮದ್ವೆ ಆಗೈತಿ, ಫ್ಯಾಮಿಲಿ ಕರ್ಕೊಂಡು ಹೋಗ್ಬೇಕಂತ ಮಾಡೀವಿ. ರೆಡಿ ಆಗಿ ನೋಡ್ರಿ, ಒಂದ್ ಗುಡಿಗೆ ಹೋಗಂದ್ ಮಾಡೀವಿ. ಯಾವ ಗುಡಿ ಅಂತಂದ ನಿಮ್ಗ ತೋರಿಸ್ತೀನಿ ನಾನು ಮುಂದೆ. ಪೂರ್ತಿ ವಿಡಿಯೋ ನೋಡ್ರಿ.
ಮಿಸ್ ಮಾಡಾಕ್ ಹೋಗ್ಬೇಡ್ರಿ. ಮುಂದೆ ಭಾರಿ ಐತಿ ಗುಡಿ, ಚಲೋ ಐತಿ. ಅದು ಗುಡಿ ಬಗ್ಗೆ ಎಲ್ಲ ಹೇಳ್ಕೊಡ್ತೇನೆ ನಿಮ್ಗೆ, ಏನೇನ್ ಐತಿ ಅಲ್ಲಿ ಅಂತಂದು ಎಲ್ಲ ತೋರಿಸಿ ನಾನು. ನೋಡ್ರಿ, ಬಂದಿವಿ ನಾ ಇಲ್ಲೇ, ನಾನು, ನನ್ನ ಹೆಂಡತಿ, ನನ್ನ ಮಗ, ನಮ್ಮ ಸೊಸಿ, ನಾಲ್ಕು ಮಂದಿ ಬಂದ್ವಿ ನಮ್ಮ ಗಾಡಿ ತೊಗೊಂಡೆ. ನೋಡ್ರಿ ಇಲ್ಲಿ ಇದು ಬಂದ ಉನ್ಕಲ್. ಉನ್ಕಲ್ ಇದು ಚಂದ್ರಮೌಳೇಶ್ವರ ಟೆಂಪಲ್ ಅಂತಂದ ಶಿವನ್ ಟೆಂಪಲ್ ಐತಿ. ಭಾರಿ ಪುರಾತನ ಗುಡಿ ಇದೆ, ಹಳೆಯ ಗುಡಿ ಐತಿ ಇದು. ಎಲ್ಲ ನಮ್ಮ ರಾಜರ ಮನೆತನದ ಗುಡಿ ಐತಿ ಇದು. ನೋಡ್ರಿ ಇಲ್ಲೆಲ್ಲ ಲೈನ್ ನೋಡ್ರಿ ಎಷ್ಟ್ ಗದ್ಲ ಐತಿ ಇಲ್ಲೆಲ್ಲ. ಬಿಲ್ಪತ್ರೆ ಇಟ್ಟಾರ ಶಿವನ್ಗ ಪ್ರಿಯ ಅಂತಂದ. ಎಲ್ಲ ಲೈನ್ ನೋಡ್ರಿ ಬಾಳ ಐತಿ. ಇದ ನೋಡ್ರಿ ಗುಡಿ, ಗುಡಿ ನೋಡ್ರಿ ಹೆಂಗೈತಿ. ಗುಡಿ ಮಾತ್ರ ಅನಾಹುತ ಐತ್ರಿ. ನಿಮ್ಗೆ ಏನಾರ ಫೋಟೋ ಶೂಟ್ ಏನಾರ ಇದ್ವು ಅಂದ್ರ ಮದ್ವಿ ಅವೆಲ್ಲ ಬರ್ಬೋದಿಲ್ಲ, ಫೋಟೋ ಶೂಟ್ ಮಾಡ್ಕೋಬೋದು, ಬಿಡ್ತಾರ. ಹಂಗೇನ್ ಫೀಸ್ ಗೀಸ್ ಏನಿಲ್ಲ. ನಾವು ಮೊದಲು ಇಲ್ಲೇ ಊದಿನ ಕಡ್ಡಿ ಹಚ್ಕೊಂಡೆ, ಊದಿನ ಕಡ್ಡಿ ಹಚ್ಚ ಅಂತೀವಿ ಮೊದಲ. ಆಮೇಲೆ ಅಲ್ಲೇ ಹೋಗ್ಬೇಕು ಒಳಗೆ, ಗುಡಿ ಒಳಗೆ. ಗುಡಿ ಒಳಗ ಅಲೋಡ್ ಇಲ್ಲ ಅದ ಊದಿನ ಕಡ್ಡಿ ಹಚ್ಚುದ. ಅದಕ್ಕೋಸ್ಕರ ಇಲ್ಲೇ ಹೊರಗೆ ಮಾಡ್ಯಾರ ಅದ ಊದಿನ ಕಡ್ಡಿ ಹಚ್ಚುದ. ಊದಿನ ಕಡ್ಡಿ ಹಚ್ಚಿ ಒಳಗೆ ಹೊಂಟೇವ್ ನೋಡ್ರಿ. ಇಲ್ಲೇ ಗುಡಿದಿದ ಬಾಗ್ಲ, ಗುಡಿ ಬಾಗ್ಲ ನೋಡ್ರಿ ಇದು. ಇದು ಮುಂದ ನಂದಿ ಇದೆ. ಶಿವನ ಮುಂದೆ ಮತ್ ನಂದಿ ಯಾವಾಗ್ಲೂ ಇರಬೇಕಲ್ರಿ. ಶಿವನ ಮುಂದೆ ನಂದಿ ಇರ್ತೈತಿ ನೋಡ್ರಿ. ಇದ ಶಿವನ ಮುಂದೆ ನಂದಿ ಐತಿ. ನಾವು ಅಲ್ಲಿ ನಮಸ್ಕಾರ ಮಾಡ್ಕೊಂಡ ಮುಂದೆ ಹೋದ್ವಿ. ಇದ ನೋಡ್ರಿ, ಈ ಪೂರ್ತಿ ಎಲ್ಲಾ ಹೂವ ತುಂಬ್ಸಾರ ಶಿವಗ. ಅದ್ ಬೇಕಂದ್ರ ನಾ ಫೋಟೋ ನಿಮಗ ನಮ್ ಕಮೆಂಟ್ ಮಾಡ್ರಿ, ಫೋಟೋ ಹಾಕ್ತೇನೆ ಅದ್ ಹೆಂಗೈತೆ ಅಂತಂದು. ಲಿಂಗ, ಶಿವನ ಲಿಂಗ ಭಾರಿ ಹಳೇದೈತೆ, ಪುರಾತನ ಕಾಲದ್ದು ನೋಡ್ರಿ. ಇಲ್ಲೆಲ್ಲ ಅಲ್ಲೇ ಇಸ್ಕೊಂಡ್ರು ಹೂವೆಲ್ಲ, ಹೂವು ತೆಂಗಿನಕಾಯಿ ಹಣ್ಣು ಅಲ್ಲಿಂದ ಕೊಡ ಅಂತಾರೆ. ಇಲ್ಲಿಂದ ಮುಂದೆ ಬಂದ್ರೆ ಇಲ್ಲೊಂದ ಲಿಂಗ ಐತಿ, ಎರಡ್ ಲಿಂಗ ಅದಾವು. ಅದ ಲೈನ್ ಒಳಗ ಸೇಮ್ ಲೈನ್ ಒಳಗ ಒಳಗ ಒಂದೈತಿ, ಹೊರಗ ಒಂದೈತಿ ಲಿಂಗ. ಅದನ್ನು ಇಲ್ಲೇ ನಾವ್ ಮಾಡಿದ್ವಿ. ಪ್ರಸಾದ ಕೊಟ್ರ ಇಲ್ಲಿ, ಬಿಲ್ಪತ್ರೆ ಕೊಟ್ರ, ಹೂವು ಕೊಟ್ರ ಪ್ರಸಾದ. ಅದನ್ನೆಲ್ಲ ತಗೊಂಡ ಹೊರಗೆ ಹೋದ್ವಿ. ಹೊರಗೆ ಹೊಂಟಂದ್ರು. ಆದ್ರೂ ನೀಟ್ನೆಸ್ ಭಾರಿ ಮೇಂಟೈನ್ ಮಾಡ್ಯಾರ್ರಿ, ಕಾಯ್ಕೋಬೇಕು ಹಿಂಗ ಅದನ್ನ. ಯಾವ್ದಕ್ಕಂದ್ರ ಇಲ್ಲೇ ಹುಬ್ಳ್ಯಾಗ ಹಳೆ ಅಂತ ಏನಿಲ್ಲ ಇಂಥವ್ ಗುಡಿ. ನಮ್ಮ ಹಂಪಿ ಕಡೆ ಸಿಗ್ತಾವ, ಹಂಪಿ ಬದಾಮಿ ಇಂತಲ್ಲೆಲ್ಲ ಸಿಗ್ತಾವ. ಹಿಂಗಾಗಿ ಇದನ್ನ ಕಾಯ್ಕೊಂಡು ಹೋಗ್ಬೇಕಂತಂದ ಉಣ್ಕಲ್ದವ್ರಿಗೆ ಬೇಡ್ಕೊಂತೀವಿ ನಾವು. ಮುಗಿದ್ಮ್ಯಾಗ ಇಲ್ಲಿ ಹೊರಗೆ ಬಂದು ಪ್ರಸಾದ ಇಸ್ಕೊಂಡ್ವಿ. ಇಸ್ಕೊಂಡ್ವಿ. ಹಿಂಗೈತ್ ನೋಡ್ರಿ ಗುಡಿ. ಹೊರಗೆಲ್ಲ ಹಿಂಗ ಆಟ ಆಡಕ್ ಹುಡುಗರಿಗೆಲ್ಲ ಚಲೋ ಐತಿ ನೋಡ್ರಿ. ಇದು ಗುಡಿ ಹಂಗ ಕಲೆ ಎಲ್ಲ ಹೆಂಗ್ ಬೆಳ್ಸ್ಯಾರ ನೋಡ್ರಿ ಇಲ್ಲಿ. ಇದು ಶಿಲ್ಪಕಲೆ ಎಲ್ಲ ಬೆಳ್ಸಿದ್ದೈತಿ, ಮಸ್ತ್ ಐತ್ರಿ ಗುಡಿ ನೋಡ್ರಿ. ಫೋಟೋ ಶೂಟ್ ನಾನು ಇಲ್ಲೇ ಫೋಟೋ ಶೂಟ್ ಮಾಡಿಸಿದ್ದೆ ಪ್ರೀ ವೆಡ್ಡಿಂಗ್ ಇಂದ. ಆಮೇಲೆ ನಮ್ಮ ಹೆಂಡತಿ ಪ್ರೆಗ್ನೆಂಟ್ ಇದ್ದಾಗ ಎಲ್ಲ ಇಲ್ಲೇ ಮಾಡ್ಸಿದ್ ನಾನು ಫೋಟೋ ಶೂಟ್.
ನೋಡ್ರಿ, ಎಲ್ಲ ಚಲೋ ಐತಿ ಇಲ್ಲೆಲ್ಲ. ಬರ್ರಿ ನೀವು ಒಂದ್ ಟೈಮ್ ನೋಡ್ರಿ, ನಿಮಗೂ ಚಲೋ ಅನಸ್ತೈತಿ. ಇಲ್ಲೆಲ್ಲ ಮುಂದೆ ಗಾರ್ಡನ್ ಐತಿ, ಎಲ್ಲ ಹುಲ್ ಗಿಲ್ ಬೆಳೆಸ್ಯಾರ, ಲೋನ್ ಬೆಳೆಸ್ಯಾರ. ನನ್ನ ಮಗ ಅಂತೂ ನೋಡ್ರಿ ಅಲ್ಲಿ ಬಿಟ್ಟು ಬರಾಕ್ ತಯಾರ ಇಲ್ಲ ಅವ. ಪೂರ್ತಿ ಅಲ್ಲೇ ಆಟ ಆಡ್ಬೇಕಂತ ನಿಂತ್ಬಿಟ್ಟಾನ. ನಾವು ಕರ್ಕೊಂಡು ಹೋದ್ರು ಬರಾಕತ್ತಿಲ್ಲ ಅವ, ಅಲ್ಲೇ ಆಟ ಆಡ್ಕೊಂಡು ನಿಂತ್ಬಿಟ್ಟಾನ ಅವ ಅಂತರು. ನೋಡ್ರಿ ಇಲ್ಲಿ ಇದು ನಮ್ಮ ಫ್ರೆಂಡಿನ ಮಗಳಾಕಿ ಕನಿಷ್ಕಾ ಅಂತಂದೆ. ಅವ ನೋಡ್ರಿ ಒಟ್ಟ ಬರಾಕ್ ತಯಾರಿಲ್ಲ ಅವ, ಅಲ್ಲೇ ನಿಂತ್ಬಿಟ್ಟಾನ. ಇದ ನೋಡ್ರಿ ಹುಡುಗಿ ಗುಡಿದ ಹೊರಗಿನ ನೋಡ್ರಿ ಇದು. ನೋಡ್ರಿ ಲೈನ್ ಹೆಂಗೈತಿ, ಪೂರ್ತಿ ಗದ್ಲಿತ್ತು ಇವತ್ತು ಶಿವರಾತ್ರಿ ಅಲ್ಲ. ಎಲ್ಲ ಮುಗ್ಸಿಂದ ಪೂರ್ತಿ ಒಂದ್ ಇನ್ನೊಂದ್ ಟೈಮ್ ಕೈ ಮುಗಿದು ಎಲ್ಲರಿಗೂ ಒಳ್ಳೇದಾಗಲಿಪ್ಪ ದೇವ್ರ ಅಂತಂದ ನಾವು ನಮಸ್ಕಾರ ಮಾಡಿ ಮತ್ತೆ ಮನೆ ಕಡೆ ಹೋಗ್ಬೇಕಂತ ನಿಂತ್ವಿ ನೋಡ್ರಿ. ನೋಡ್ರಿ ಇವರೆಲ್ಲ ನಮ್ಮ ಫ್ರೆಂಡ್ಸ್ ಮೂರು ಮಂದಿ ನೋಡ್ರಿ, ನಮ್ಮ ಫ್ಯಾಮ್ಲಿ ನೋಡ್ರಿ ಇದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ವಿಡಿಯೋನ ಪೂರ್ತಿ ನೋಡಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ಸಿಗೋಣ ಒಳ್ಳೆ vlog ಜೊತೆ ಫ್ರೆಂಡ್ಸ್, ಬಾಯ್.